ನಮ್ಮ ಗ್ರಾಮೀಣ ಪ್ರದೇಶದ ಜನರನ್ನು ಮುಖ್ಯವಾಹಿನಿಗೆ ತರಬೇಕು. ಹಾಗೆ ತಂದ್ರೇನೆ ನಮ್ಮ ದೇಶ ಒಂದು ಬೆಳವಣಿಗೆ ಹೊಂದಿದ ದೇಶ ಆಗಲಿಕ್ಕೆ ಸಾಧ್ಯ ಉಂಟು. ಹಾಗೆ ಮಾಡಬೇಕಾದ್ರೆ ಅವರಿಗೆ ಒಳ್ಳೆಯ ಶಿಕ್ಷಣ ಮತ್ತು ಒಳ್ಳೆಯ ಆರೋಗ್ಯದ ವ್ಯವಸ್ಥೆಯನ್ನು ನಾವು ಮಾಡಬೇಕು. ಈ ಆರೋಗ್ಯದ ವ್ಯವಸ್ಥೆಯನ್ನು ಮಾಡುವ ಉದ್ದೇಶದಿಂದ ನಾವು ಇಂಥ ಒಂದು ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಮಾಡಿದ್ದೇವೆ. ಯಾರಿಗೆ ಈ ಡಯಾಲಿಸಿಸ್ ಫೆಸಿಲಿಟಿ ಅವಶ್ಯಕತೆ ಉಂಟೋ ಅವರಿಗೆ ಹಣದ ಕೊರತೆಯಿಂದ ಈ ಒಂದು ಇದನ್ನು ನಾವು ಖಂಡಿತ ಮಾಡಲಿಕ್ಕೆ ಬಿಡುವುದಿಲ್ಲ, ಖಂಡಿತ ಒದಗಿಸ್ತೇವೆ. ಹಣ ಇರಲಿ ಇರಲಿ ಇರಲಿ, ಅದು ಒದಗಿಸುವ ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡ್ತೇನೆ.
ನಮಗೆ ಫೆಸಿಲಿಟಿ ಅನ್ನುವಂಥದ್ದು ಒಂದು ಸಣ್ಣ ಮರೀಚಿಕೆ ಇದ್ದಾಗೆ. ನಮ್ಮವರೇ ಬೆಂಗಳೂರು ಮುಂಬೈಯಲ್ಲಿ ಸೆಟ್ಲಾಗಿರ್ತಾರೆ, ಬೇಜಾರು ಮಾರ, ಎಂತ ನೀವು ಎಷ್ಟು ಪೊಲಿಟಿಕ್ಸ್ ಮಾಡಿದರು ಏನು ಮಾಡಿದರು ಕೊನೆಗೂ ಬೈಂದೂರಿಗೆ ಒಂದಷ್ಟು ಫೆಸಿಲಿಟಿ ತರಲಿಕ್ಕೆ ಆಗಲಿಲ್ಲ ಅನ್ನುವಂಥದ್ದು ಮಾತುಗಳು ನಮಗೆ ಚುಚ್ಚುತ್ತಾ ಇರ್ತದೆ. ಗೌರ್ಮೆಂಟ್ ಕೆಪಾಸಿಟಿಯಲ್ಲಿ ಅದು ರೂರಲ್ಲು, ಅಲ್ಲಿಗೆ ಅಷ್ಟೆಲ್ಲ ಫೆಸಿಲಿಟಿ ಕೊಡ್ಲಿಕ್ಕೆ ಆಗೋದಿಲ್ಲ, ಕೊಟ್ಟರಿಗೆ ಡಿಸ್ಟಿಕ್ ಸೆಂಟ್ರಿಗೆ ಅಂತ ಹೇಳಿಬಿಡ್ತಾರೆ. ನಮ್ಗೆ ಅದರಲ್ಲಿ ಒಂದು ಲೈಫು ಎರಡು ಕಿಡ್ನಿ ಹೋಗಿ ಡಯಾಲಿಸಿಸ್ ಇದು, ಇನ್ನೊಂದು ಲೈಫ್ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಹೋಗಿ ಬಿಡ್ತದೆ, ಈ ಬರ್ಡನ್ ತಪ್ಪಿಸಿ ಅಂತ. ಹಾಗಾಗಿ ನಾ ಹೇಳಿದ್ದು, ನಿಮ್ಮ ಪ್ರತಿ ಹೆಜ್ಜೆಯು ನಮ್ಗೆ ಒಂದೊಂದು ಜೀವವನ್ನು ಉಳಿಸಿಕೊಟ್ಟಷ್ಟು ಉಪಕಾರ ಇದೆ ಸರ್. ಬೈಂದೂರಿನ ಹಿಸ್ಟ್ರಿಯಲ್ಲಿ ಇವತ್ತಿದೊಂದು ಬಾರಿ ಅತಿ ಅದ್ಭುತ ಮತ್ತು ಮುಖ್ಯ ಡೇಟ್ ಅಂತ ಅಂದ್ಕೊಳ್ತೇವೆ. ನಾವು ಬೇರೆ ಬೇರೆ ಫೆಸಿಲಿಟಿಗಳನ್ನು ತರ್ಬೋದು, ಬೇರೆ ಆಸ್ಪತ್ರೆಗಳನ್ನು ತರ್ಬೋದು, ಮಣಿಪಾಲವನ್ನು ತರುವುದು ಅಂತಿದೆಯಲ್ಲ, ಸೊ ಅದು ಇಂಪಾರ್ಟೆಂಟ್ ಅಂತೇಳಿ ಹೇಳಿ ಅಂದ್ಕೊಳ್ತೇನೆ.
ಮುಖ್ಯವಾಗಿ ನಾವೀಗ ಇಲ್ಲಿ ಎರಡು ಡಯಾಲಿಸಿಸ್ ಯಂತ್ರವನ್ನು ಅಳವಡಿಸಿದ್ದೇವೆ. ಸೊ ಇಲ್ಲಿ ಬೈಂದೂರು ಹಾಗೂ ಆಸುಪಾಸಿನ ರೋಗಿಗಳಿಗೆ ಇನ್ನು ಮುಂದೆ ಡಯಾಲಿಸಿಸ್ಗೋಸ್ಕರ ಮಣಿಪಾಲಕ್ಕೆ ಬರುವ ಅಗತ್ಯ ಇರುವುದಿಲ್ಲ. ವಿಷದ ಹಾವು ಕಡಿತದ ಸಂದರ್ಭದಲ್ಲಿ, ಹಾರ್ಟ್ ಅಟ್ಯಾಕ್ ಸಂದರ್ಭದಲ್ಲಿ, ಆಕ್ಸಿಡೆಂಟ್ ಹಾಗೂ ಸ್ಟ್ರೋಕ್, ಇದರಲ್ಲಿ ಒಂದು ಗೋಲ್ಡನ್ ಅವರ್ ಅಂತ ಇರುತ್ತೆ. ತುರ್ತು ಚಿಕಿತ್ಸೆ ಕೊಟ್ಟರೆ ಅವರನ್ನು ಬದುಕಿಸುವ ಸಾಧ್ಯತೆ ಹಾಗೂ ಗುಣಪಡಿಸುವ ಸಾಧ್ಯತೆ ಬಹಳ ಇರ್ತದೆ. ತುರ್ತು ಚಿಕಿತ್ಸೆ ಆ ಒಂದು ಸೌಲಭ್ಯವನ್ನು ಕೊಡಬೇಕಂತ ಒಂದು ನಿರ್ಧಾರವನ್ನು ನಾವು ಮಾಡಿದ್ದೆವು. ಸೊ ಆ ದಿಶೆಯಲ್ಲಿ ಇವತ್ತಿಲ್ಲಿ ತುರ್ತು ಚಿಕಿತ್ಸೆ ಘಟಕವನ್ನು ನಾವು ಆರಂಭಿಸಿದ್ದೇವೆ. ಮುಂದೆ ನೆಫ್ರಾಲಜಿ, ಕಾರ್ಡಿಯಾಲಜಿ, ನ್ಯೂರಾಲಜಿ ಹೀಗೆ ಬೇರೆ ಬೇರೆ ಸೂಪರ್ ಸ್ಪೆಷಾಲಿಟಿ ಸಮಾಲೋಚನೆ ಸೌಲಭ್ಯವನ್ನು ನಾವಿಲ್ಲಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸಂಪೂರ್ಣ ಒಂದು ಹೃದಯದ ತಪಾಸಣೆ ಮಾಡಬೇಕಾದ್ರೆ TMT, eco, ECG ಅಂತ ಎಲ್ಲ ಸೌಲಭ್ಯ ಬೇಕಾಗ್ತದೆ. ಸೌಲಭ್ಯವನ್ನು ಕೊಡಿಸುವಂತ ಪ್ರಯತ್ನವನ್ನು ನಾವು ಮಾಡ್ತೇವೆ. ಪ್ರೆಗ್ನೆಂಟ್ ಅಂದ್ರೆ ಗರ್ಭಿಣಿ ಸ್ತ್ರೀಯರಿಗೆ ಸ್ಕ್ಯಾನ್ ಮಾಡಬೇಕಾದ್ರೆ ಕುಂದಾಪುರಕ್ಕೆ ಹೋಗ್ಬೇಕು ಅವರು. 16ರಿಂದ 18 ವಾರಗಳ ಅವಧಿಯಲ್ಲಿ ಅವರಿಗೊಂದು ಸ್ಕ್ಯಾನಿಂಗ್ ಬೇಕು. ಇಲ್ಲಿ ಅಲ್ಲಿ ಫೆಸಿಲಿಟಿ ಇಲ್ಲ ಅಂತ ಗೊತ್ತಾಗುತ್ತೆ. ಸೊ ಮುಂದೆ ಆ ಒಂದು ಸೌಲಭ್ಯವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಕೂಡ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ನಮ್ಮ ದೇಶದಲ್ಲಿ ಸುಮಾರು 70%ಕ್ಕಿಂತ ಜಾಸ್ತಿ ಜನರು ಗ್ರಾಮೀಣ ಪ್ರದೇಶದಲ್ಲಿರುವುದು. ಆದರೂ ಅವರಿಗೆ ಆರೋಗ್ಯ ಕ್ಷೇತ್ರದಲ್ಲೇ ಆಗಲಿ ಶಿಕ್ಷಣ ಕ್ಷೇತ್ರದಲ್ಲಾಗಲಿ ಸೌಲಭ್ಯ ಸರಿಯಾಗಿ ಸಿಗ್ತಿಲ್ಲ.
ಸೌಲಭ್ಯ ಭಾಳ ಕಡಿಮೆ. ಅದನ್ನು ನಾವು ಪರಿವರ್ತಿಸಬೇಕು. ಅದು ಪರಿವರ್ತಿಸಿದರೆ ನಮ್ಮ ದೇಶ ಒಂದು ಬೆಳವಣಿಗೆ ಹೊಂದಿದ್ದ ದೇಶ ಆಗಲಿಕ್ಕೆ ಸಾಧ್ಯ ಉಂಟು. ಅಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗಂಟಿ ಹೊಳೆಯವರು ಭಾಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಆನಂದ್ ಮತ್ತು ಅವಿನಾಶ್ ಶೆಟ್ಟಿ ಅವರ ಹತ್ರ ಹೇಳಿದೆ, ನಾವು ಖಂಡಿತ ಇವರಿಗೆ ಸಹಾಯ ಮಾಡಬೇಕು, ನಮ್ಮಿಂದ ಆದಷ್ಟು ಸಹಾಯ ಮಾಡಬೇಕಂತ. ಹಾಗಾಗಿ ಭಾಳಷ್ಟು ಸಮಾಲೋಚನೆ ಆಯಿತು. ಇವಾಗಲೇ ಅವಿನಾಶ್ ಶೆಟ್ಟಿ ಅವರು ಹೇಳಿದ ಹಾಗೆ ಕಡೆಗೆ ನಮ್ಮ ಅಣ್ಣಪ್ಪ ಶೆಟ್ಟರು ಬಂದರು, ನನ್ನ ಆಸ್ಪತ್ರೆ ನಾನು ಕೊಡ್ತೆ, ನಿಮ್ಗೆ ಎಂತ ಬೇಕಾದ್ರೂ ಮಾಡಿ ಎಲ್ಲದ್ರಾಗೆ ಅಂತ ಹೇಳಿ ಅವರೊಂದು ಭರವಸೆ ಕೊಟ್ಟು, ಹಾಗಾಗಿ ಇವತ್ತಿನ ದಿವಸ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಆಗ್ಲಿಕ್ಕಾಯಿತು. ತುರ್ತು ಚಿಕಿತ್ಸಾ ವಿಭಾಗ, ಡಯಾಲಿಸಿಸ್ ವಿಭಾಗ ಮತ್ತು ಔಷಧಿ ಕೇಂದ್ರ ಇದನ್ನೆಲ್ಲ ಇವಾಗ ತಾನೇ ನಾವು ಉದ್ಘಾಟಿಸಿದ್ದೇವೆ. ಮತ್ತು ಅವಿನಾಶ್ ಶೆಟ್ಟರು ಹೇಳಿದರು, ಹಾಗಾಗಿ ನಾನು ಪುನಃ ಅದನ್ನು ಪುನರುಚ್ಚರಿಸಲಿಕ್ಕೆ ಬಯಸುವುದಿಲ್ಲ. ಏನೆಲ್ಲ ಸಹಾಯ ನಾವು ಮಣಿಪಾಲದವ್ರು ಮಾಡ್ತೇವೆ, ಖಂಡಿತ ಏನೆಲ್ಲ ನಾವು ಅವ್ರು ಹೇಳಿದ್ದಾರೋ ಅದನ್ನು ನಾವು ಖಂಡಿತ ಒದಗಿಸಿಕೊಡ್ತೇವೆ ಎಂಬ ಒಂದು ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ನಿಮಗೆ ಒದಗಿಸಲಿಕ್ಕೆ ಕೊಡ್ಲಿಕ್ಕೆ. ಮತ್ತು ಇಂಪಾರ್ಟೆಂಟ್ ಥಿಂಗ್ ಏನಂತ ಹೇಳಿದ್ರೆ, ನಮ್ಮ ಗ್ರಾಮೀಣ ಪ್ರದೇಶದ ಜನರನ್ನು ಮುಖ್ಯವಾಹಿನಿಗೆ ತರಬೇಕು. ಹಾಗೆ ತಂದ್ರೇನೆ ನಮ್ಮ ದೇಶ ಒಂದು ಬೆಳವಣಿಗೆ ಹೊಂದಿದ ದೇಶ ಆಗಲಿಕ್ಕೆ ಸಾಧ್ಯ ಉಂಟು. ಹಾಗೆ ಮಾಡಬೇಕಾದ್ರೆ ಅವರಿಗೆ ಒಳ್ಳೆಯ ಶಿಕ್ಷಣ ಮತ್ತು ಒಳ್ಳೆಯ ಆರೋಗ್ಯದ ವ್ಯವಸ್ಥೆಯನ್ನು ನಾವು ಮಾಡಬೇಕು. ಈ ಆರೋಗ್ಯದ ವ್ಯವಸ್ಥೆಯನ್ನು ಮಾಡುವ ಉದ್ದೇಶದಿಂದ ನಾವು ಇಂಥ ಒಂದು ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಮಾಡಿದ್ದೇವೆ. ಡಯಾಲಿಸಿಸ್ ಭಾಳ ಇಂಪಾರ್ಟೆಂಟ್. ಯಾಕಂದರೆ ಈಗ ಕಿಡ್ನಿಯಲ್ಲಿ ಏನಾದರೂ ತೊಂದರೆ ಆದರೆ ನಮ್ಮ ಮೂತ್ರಜನಾಂಗ, ನಮ್ಮ ಕಿಡ್ನಿಯ ಬಾಸ್ ಇದ್ದಾರೆ Ravindra Babu, where are you man, just rise from your seat. ಇವರು ನಮ್ಮ ಇಡೀ ಆಸ್ಪತ್ರೆಯದ್ದು, let them see man, look that side also. ಅವರು ನಮ್ಮ ಇಡೀ ಮಣಿಪಾಲ್ ಆಸ್ಪತ್ರೆಯ ಕಿಡ್ನಿ ವಿಭಾಗದ ಮುಖ್ಯಸ್ಥರು. ಅವರ ಹತ್ರ ನಾವು ಸಮಾಲೋಚನೆ ಮಾಡಿದಾಗ ಅವ್ರು ನಾವು ಖಂಡಿತ ಅವರಿಗೆ ಸಹಾಯ ಮಾಡ್ತೇವೆ ಸರ್ ಡಯಾಲಿಸಿಸ್. ಹಾಗೆ 2 ಡಯಾಲಿಸಿಸ್ ಮೆಷಿನ್ ಇವತ್ತಿನ ದಿವಸ ನಾವು ಅಳವಡಿಸ್ತೇವೆ. ದಿವಸಕ್ಕೆ 4 ಮಾಡ್ಬೋದು ಅಂತ ನಮ್ಮ ನಾಗರಾಜ್ ನಿಸರ್ಗ ಕಾರಂತರು ಹೇಳಿದರು. ಅವರು ಇಲ್ಲೇ ಇರೋದು, ಇಲ್ಲಿಯವರೇ ಅವರು ನಮ್ಮ right, they know you know, but still rise, let others see. Nisarga ಕಾಮತರವರು ನಮ್ಮ ಎಮರ್ಜೆನ್ಸಿ ಮೆಡಿಸಿನಲ್ಲಿ ಪ್ರೊಫೆಸರ್ ಆಗಿ ಮಣಿಪಾಲದಲ್ಲಿ ಕೆಲಸ ಮಾಡ್ತಾಯಿದ್ರು. ಅವ್ರು ಹೇಳಿದ್ರು, ನನಗೆ ನನ್ನ ಗ್ರಾಮೀಣ ನನ್ನ ಬೈಂದೂರಿಗೆ ಹೋಗಿ ನನಗೆ ಅಲ್ಲಿ ನೆಲೆಸಬೇಕಂತ ಒಂದು ಇಚ್ಛೆ ಉಂಟು. ಅದಕ್ಕೆ ಆನಂದ್ ವೇಣುಗೋಪಾಲ್ ಹೇಳಿದರು, ನೀನು KMCಯಲ್ಲಿ ಇರು ಮಹಾರಾಯ, ನಾವು ಅಲ್ಲಿ ಒಂದು ಕೇಂದ್ರವನ್ನು ಉದ್ಘಾಟಿಸ್ತೇವೆ, ಅಲ್ಲೇ ನೀನು ಕೆಲಸ ಮಾಡುವಂತ. ಹಾಗಾಗಿ ಅವರ ಸಂಪೂರ್ಣ ಕೆಲಸ ಎಲ್ಲ all medical facility support and all he will give ಇಲ್ಲಿ ಕೊಡ್ತಾರೆ ಎಂಬ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಅವರ ತಂದೆ ಕೂಡ ಇದ್ದಾರೆ ಇಲ್ಲಿ ದೊಡ್ಡ ಡಾಕ್ಟರ್ ಅವರು. ಹಾಗಾಗಿ ಈ ತುರ್ತು ಚಿಕಿತ್ಸೆಯಲ್ಲಿ ಏನೂ ತೊಂದರೆ ಆಗಲಿಕ್ಕಿಲ್ಲ. ಯಾಕಂದರೆ he is an expert emergency ಮೆಡಿಸಿನಲ್ಲಿ ಮಣಿಪಾಲ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿದವರು, ಅವರಿಗೆ ಇಲ್ಲಿ ಖಂಡಿತ ಏನು ತೊಂದರೆ ಆಗಲಿಕ್ಕಿಲ್ಲ. ಇವಾಗ ಡಯಾಲಿಸಿಸ್ಗೆ 2 ಡಯಾಲಿಸಿಸ್ ಮೆಷಿನ್ ಹಾಕಿ ದಿವಸಕ್ಕೆ 4 ಡಯಾಲಿಸಿಸ್ ಮಾಡ್ಬೋದು ಅಂತ ಅವರು ಹೇಳ್ತಾರೆ. ನಾವು ಡಿಪೆಂಡಿಂಗ್ ಆನ್ the ಅದಕ್ಕೆ ಹೇಗೆ ರೆಸ್ಪಾನ್ಸ್ ಉಂಟು, ಎಷ್ಟು ಜನರು ಭಾಳ ವೆಯ್ಟ್ ಲಿಸ್ಟ್ ಇದ್ದರೆ ನಾವು ಮೆಷಿನ್ ಜಾಸ್ತಿ ಹಾಕಿ ಜಾಸ್ತಿ ಡಯಾಲಿಸಿಸ್ ಮಾಡಲಿಕ್ಕೆ ನಾವು ಖಂಡಿತ ಪ್ರಯತ್ನ ಮಾಡ್ತೇವೆ ಎಂಬ ಒಂದು ಭರವಸೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೇಳ್ತೇವೆ. ಮತ್ತು ಮುಖ್ಯವಾಗಿ ಇದಕ್ಕೆ ರೇಟ್ ಎಷ್ಟು ನಾವು ಚಾರ್ಜ್ ಮಾಡ್ತೇವೆ ಗಂಟಿಹೊಳೆಯವರೇ, ಅದು ಭಾಳ ಅಗತ್ಯ. ಯಾಕಂದರೆ ಇದು ಕೈಗೆ ಎಟಕುವ ರೀತಿಯಲ್ಲಿ ಇರಬೇಕು ನಮ್ಮ ಗ್ರಾಮೀಣ ಪ್ರದೇಶದ ಜನರಿಗೆ ಅಲ್ವಾ? ಅದು ಕಡು ಬಡವರಿಗೆಲ್ಲ ಭಾಳ ಕಡಿಮೆ ರೇಟಲ್ಲಿ ಮಾಡಬೇಕು. ಅಂಥ ಒಂದು ವ್ಯವಸ್ಥೆಯನ್ನು ಮಾಡುವ ಉದ್ದೇಶವನ್ನು ನೀವು ಅದರಲ್ಲಿ ಸಮಾಲೋಚನೆ ಮಾಡಬೇಕು. ನಮ್ಮ ಇವರ ಹತ್ರ ಸಹ, ಅಣ್ಣಪ್ಪ ಶೆಟ್ಟರ ಹತ್ರ ಸಹ ಮಾಡಿ, ನಾವು ಕೂಡ ನಮ್ಮಿಂದ ಎಲ್ಲ ಏನಾಗಲಿ ಏನು ಸಹಾಯ ಮಾಡಲಿಕ್ಕೆ ಆಗ್ತದೆ ಅದನ್ನು ಖಂಡಿತ ಒದಗಿಸ್ತೇವೆ ಎಂಬ ಒಂದು ಭರವಸೆಯನ್ನು ಕೊಡ್ತೇನೆ. ಮುಖ್ಯವಾಗಿ ಏನಂತ ಹೇಳಿದರೆ, ಯಾರಿಗೆ ಈ ಡಯಾಲಿಸಿಸ್ ಫೆಸಿಲಿಟಿ ಅವಶ್ಯಕತೆ ಉಂಟೋ ಅವರಿಗೆ ಹಣದ ಕೊರತೆಯಿಂದ ಈ ಒಂದು ಇದನ್ನು ನಾವು ಖಂಡಿತ ಮಾಡಲಿಕ್ಕೆ ಬಿಡುವುದಿಲ್ಲ, ಖಂಡಿತ ಒದಗಿಸ್ತೇವೆ. ಹಣ ಇರಲಿ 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 ಅದು ಒದಗಿಸುವ ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡ್ತೇನೆ. ಅದು ಬಹಳ ಪ್ರಾಮುಖ್ಯ. ಮತ್ತು ತುರ್ತು ಚಿಕಿತ್ಸೆ, ಅದರ ವಿಷಯ ಅವಿನಾಶ್ ಶೆಟ್ಟರು ಇವಾಗಲೇ ಹೇಳಿದರು. ನಮ್ಮ ಇವರು ನಿಸರ್ಗ ಕಾರಂತರು ಅದರ ಭಾಳ ಎಕ್ಸ್ಪರ್ಟ್ ಅವರು. ಅದರಲ್ಲಿ 4 ಬೆಡ್ ಉಂಟು ಈಗ. ಇಲ್ಲಿ ಏನಾದರೂ ಎಮರ್ಜೆನ್ಸಿ ಬಂದರೆ ಅಲ್ಲಿ ಇದು ಮಾಡಿ, ಅದರ ಮೇಲೆ ಹೈ ಡಿಪೆಂಡೆನ್ಸ್ ಯೂನಿಟ್ ಅಂತ ಉಂಟು. ಒಂದ್ಸಲ ಸ್ವಲ್ಪ ಹುಷಾರಾದ ನಂತರ ಅಲ್ಲಿ ಮೂವ್ ಮಾಡಿ, ಮತ್ತು ಅಗತ್ಯ ಇದ್ದರೆ ಟರ್ಷಿಯರಿ ಕೇರ್, ಇನ್ನೂ ಜಾಸ್ತಿ ಚಿಕಿತ್ಸೆ ಫೆಸಿಲಿಟಿ ಅಗತ್ಯ ಇದ್ದರೆ ನಾವು ಮಣಿಪಾಲಕ್ಕೆ ಶಿಫ್ಟ್ ಮಾಡುವ ಅರೇಂಜ್ಮೆಂಟನ್ನು ಕೂಡ ಮಾಡ್ತೇವೆ. ಹಾಗಾಗಿ ಜನರು ಇಲ್ಲದಿದ್ದರೆ ತುರ್ತು ಚಿಕಿತ್ಸೆ ಬಂದ ಆ್ಯಂಬುಲೆನ್ಸಲ್ಲಿ ಟ್ರಾನ್ಸ್ಪೋರ್ಟ್ ಮಾಡುವಾಗಲೇ ದಾರಿಯಲ್ಲಿ ಕೆಲವರು ಸಾಯ್ತಾರೆ. ಅಂಥ ಒಂದು ಖಂಡಿತ ಒಂದು ಇದು ಇನ್ಸಿಡೆಂಟ್ ಆಗುವುದಿಲ್ಲ ಎಂಬ ಒಂದು ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡ್ತೀನಿ. ಇಲ್ಲಿ ಸ್ಟೆಬಿಲೈಸ್ ಮಾಡಿದ ನಂತರನೇ ನಮ್ಮ ಏನು ನಿಸರ್ಗ ಕಾರಂತರು ಸರಿ ತೊಂದರೆಯಲ್ಲಿ ಮಣಿಪಾಲಕ್ಕೆ ಹೋಗ್ಬೋದು ಅಂತ ಹೇಳಿದರೆ ಮಾತ್ರ ಅವರನ್ನು ಅಲ್ಲಿಗೆ ಸಂಬಂಧಿಸಿ ಅದಕ್ಕೆ ಕೂಡ ಒಳ್ಳೆಯ ಥರದ ಆ್ಯಂಬುಲೆನ್ಸನ್ನು ಕೂಡ ಒದಗಿಸುವ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೇವೆ. ಇದು ಬಹಳ ಮುಖ್ಯ.
ನಮ್ಮಲ್ಲಿ ಒಂದು ಕಿಂಗ್ಸ್ ವಾಕ್ ಅಂತಿದೆ ಅಥವಾ ಕಿಂಗ್ಸ್ ಸ್ಪೀಚ್ ಅಂತ ಹೇಳ್ತೇವೆ. ಅವ್ರೆರಡು ಹೆಜ್ಜೆ ಇಟ್ಟರೆ ಅದು ಏನು ಅಂತ ಒಂದು ಮೀನಿಂಗ್ ಇರ್ತದೆ, ಎರಡು ಶಬ್ದ ಮಾತಾಡಿದರೆ ಏನು ಅಂತ ಇರ್ತದೆ. ಬಲ್ಲಾಳ್ ಸರ್ ಗಾಡಿಯಿಂದ ಇಳಿದು ಇಲ್ಲಿವರೆಗೆ ಎಷ್ಟು ಹೆಜ್ಜೆ ಇಟ್ಕೊಂಡು ಬಂದಿದ್ದಾರೆ, ನಮಗದು ಹೇಗಿದೆ ಕೇಳಿದರೆ ಒಂದೊಂದು ಜೀವ ಉಳಿದಾಗೆ ಕಾಣ್ತಾ ಇತ್ತು ಪ್ರತಿ ಹೆಜ್ಜೆಗೊಂದೊಂದು. ಅವ್ರೇನು ಮಾತಾಡಿದರು ಕಿಂಗ್ ಸ್ಪೀಚ್ ಅಂತ ಹೇಳಿದರೆ ಅವ್ರು ಹೇಳಿದ್ದು ಮುಂದಿನ ದಿಶೆ, ಅದು ನೆಕ್ಸ್ಟ್ ಏನಾಗ್ತದೆ ಏನಾಗ್ಬೋದು ಅನ್ನುವಂಥ ಒಂದು ಹೋಪ್ಸ್ ಅದು. ಸೊ ಅವ್ರ ಮಾತು ಇವತ್ತು ಹಾಗಿತ್ತು. ನಾವು ಮೆಡಿಕಲ್ ಟೂರ್ ಅಂತೇಳಿ ಹೊರಟಾಗ ನಮ್ಮ ಜೊತೆಗೆ ನಿಂತವರು ನಮ್ಮ ಹಿಂದಿನ ಸ್ನೇಹಿತರು, ಸಹೋದರರು ಏನು ಬೇಕಿದ್ರೆ ಹೇಳ್ಬೋದು. ಮಣಿಪಾಲದ KP ಶೆಟ್ಟರು ಮತ್ತು ಬ್ರಹ್ಮಾವರದ ಜೀವನ್ ಶೆಟ್ಟರು. ಜಸ್ಟ್ ಒಂದ್ಸತಿ ಮುಖ ತೋರಿಸಿಬಿಡಿ, ಮೂಲ ಪುರುಷರು ಯಾರು ಅಂತೇಳಿ ಹೇಳಿ ನಾನು ಹೇಳಬೇಕಲ್ಲ ಇದಕ್ಕೆಲ್ಲ. ಚೂರು ನಿಂತುಬಿಡಿ ಜೀವನಣ್ಣ. Yes sir. ಅವರು ನಾನು MLA ಆಗೋದ್ರಿಂದ ಹಿಡಿದು ಎಲ್ಲಿ ಹೋಗ್ಬೇಕನ್ನುವಲ್ಲಿವರೆಗೂ ಅವರಿಬ್ಬರಲ್ಲಿ ಮಾಸ್ಟರ್ ಪ್ಲ್ಯಾನ್ ಮಾಡಿದರೆ ಮಾತ್ರ ನಾವು ಆಗೋದು ಅದು. ಸೊ ಅವರು ನಮಗೆ ಮಣಿಪಾಲ ಬಲ್ಲಾಳ್ ಸರ್ ನಿಮ್ಮನ್ನು ರೀಚ್ ಆಗೋದು ಹೇಗೋದು ಅನ್ನೋದು ನಮ್ಮ ಟೆನ್ಷನನ್ನು ಸರಿ ಮಾಡಿ ಕೊಟ್ಟವರು ಅವರು. ಅದು doctor Venugopal sir, Sharath Rao sir ಎಲ್ಲರ ಜೊತೆ ಮಾತುಕತೆ ಮಾಡಿ ಬೆಂಗಳೂರೆಲ್ಲ ಹಾಸ್ಪಿಟ್ಲು ಒಂದು ರೌಂಡ್ ಹೋಗಿ ಬಂದೆವು. ಅಲ್ಲಿ ಡಾಕ್ಟರ್ ದೇವಪ್ರಸಾದ್ ಶೆಟ್ಟರಿಂದ ಹಿಡಿದು ನಿಮ್ಮ ಬ್ರದರಿಂದ ಹಿಡಿದು ಅಣ್ಣನ ಹತ್ರ ಹೋಗಿ ನಾನು ಮಾತಾಡಿರ್ತೇನೆ ಅಂತೇಳಿ ಹೇಳಿ, ಸೊ ಅದೆಲ್ಲವೂ ಆಗಿ ಇವತ್ತು ಇಷ್ಟು ಬೇಗ ಈ ರಿಸಲ್ಟ್ ಕೊಡ್ತೀರಿ ಅಂತೇಳಿ ನಾವು ಅಂದ್ಕೊಂಡಿರಲಿಲ್ಲ. ಇದು ದೇವರ ಕೃಪೆ, ನಿಮ್ಮ ಆಶೀರ್ವಾದ ಸರ್. ಹಾಗಾಗಿ ಇವತ್ತು ಈ ಕಾರ್ಯಕ್ರಮ ಆಗ್ತಾ ಇದೆ. ನಮಗೆ ಫೆಸಿಲಿಟಿ ಅನ್ನುವಂಥದ್ದು ಒಂದು ಸಣ್ಣ ಮರೀಚಿಕೆ ಇದ್ದಾಗೆ. ನಮ್ಮವರೇ ಬೆಂಗಳೂರು ಮುಂಬೈಯಲ್ಲಿ ಸೆಟ್ಲಾಗಿರ್ತಾರೆ, ಬೇಜಾರು ಮಾರ, ಎಂತ ನೀವು ಎಷ್ಟು ಪೊಲಿಟಿಕ್ಸ್ ಮಾಡಿದ್ರು ಏನು ಮಾಡಿದ್ರು ಕೊನೆಗೂ ಬೈಂದೂರಿಗೆ ಒಂದಷ್ಟು ಫೆಸಿಲಿಟಿ ತರಲಿಕ್ಕೆ ಆಗಲಿಲ್ಲ ಅನ್ನುವಂಥದ್ದು ಮಾತುಗಳು ನಮಗೆ ಚುಚ್ಚುತ್ತಾ ಇರ್ತದೆ. ಗೌರ್ಮೆಂಟ್ ಕೆಪಾಸಿಟಿಯಲ್ಲಿ ಅದು ರೂರಲ್ಲು, ಅಲ್ಲಿಗೆ ಅಷ್ಟೆಲ್ಲ ಫೆಸಿಲಿಟಿ ಕೊಡ್ಲಿಕ್ಕೆ ಆಗೋದಿಲ್ಲ, ಕೊಟ್ಟರಿಗೆ ಡಿಸ್ಟಿಕ್ ಸೆಂಟ್ರಿಗೆ ಅಂತ ಹೇಳಿಬಿಡ್ತಾರೆ. ಸೊ ಇಂಥದ್ದೆಲ್ಲ ಇರುವಾಗ ಮಣಿಪಾಲವನ್ನು ಕೇಳುವ ಧೈರ್ಯ ಮಾಡುವಾಗ ನಮಗೊತ್ತಿದೆ, ಅಲ್ಲಿ ಮುರುಡೇಶ್ವರದಲ್ಲಿ, ಭಟ್ಕಳದಲ್ಲಿ, ಈವನ್ ಕುಂದಾಪುರದಲ್ಲಿ ಸಹಿತ ಮಣಿಪಾಲಕ್ಕೆ ಒತ್ತಾಯ ಮಾಡ್ತಾಯಿದ್ರು ಈ ರೀತಿ ಒಂದು ಸೆಂಟರ್ ಮಾಡಿ ಅಂತ. ಆದರೆ ಕೊನೆಗೆ ಊರಲ್ಲೇ ಇರುವ, ನಮ್ಮಲ್ಲೇ ಇರುವ ಒಂದು ಅಂತಾರಾಷ್ಟ್ರೀಯ ಪ್ರಸಿದ್ಧಿ ಇರುವಂಥ ಮಣಿಪಾಲ ಸಂಸ್ಥೆ ನಮಗೊಂದು ಈ ರೀತಿ ಕೋಪರೇಟ್ ಮಾಡ್ತಾರಂದಾಗ ನಮಗೆ ಕಟ್ಟಡದ ಸಮಸ್ಯೆ ಅನ್ನುವಂಥದ್ದು ಪ್ರಶ್ನೆ ಬರ್ತದೆ, ಗೌರ್ಮೆಂಟಿಂದ ಆಗೋದಿಲ್ಲ. ಆಗ ನಮಗೆ ದೇವರಾಗೆ ಉಪಕಾರ ಮಾಡಿದವರು ಅಣ್ಣಪ್ಪ ಡಾಕ್ಟರು. ನೀವು ನಮ್ಮಲ್ಲಿ ಬನ್ನಿ, ಅದೇನು ಬೇಕಿದ್ರೆ ಮಾಡ್ತೇವಂತ. ಅವ್ರು ಪ್ರೊಫೆಸರ್ ಆಗಿ ಜಾಸ್ತಿ ಅಲ್ಲಿ ಟೈಮ್ ಕೊಡ್ತಾಯಿದ್ರು ಕಾರವಾರದಲ್ಲಿ. ಆದರೆ ನಮಗೋಸ್ಕರ ಲಾಸ್ಟ್ ಒಂದು 6 ತಿಂಗಳಿಂದ ಇಲ್ಲಿ ಬೇಕಾದ ಫೆಸಿಲಿಟಿಗಳನ್ನು ಮಣಿಪಾಲ ಸ್ಟ್ಯಾಂಡರ್ಡ್ ಮಾಡಬೇಕಲ್ಲ ಅನ್ನುವಂಥ ಒಂದು ವ್ಯವಸ್ಥೆಯಿಂದ ಅವರೇ ಇಲ್ಲಿ ನಿಂತು ಆ ಹೋರಾಟವನ್ನು ಮಾಡ್ತಾಯಿದ್ರು. ಬಹುಶಃ ನಾನು ಸ್ಥಳೀಯರು ಈ ವಿಷಯ ಬಂದ ಮೇಲೆ ತುಂಬ ಜನ, ಯಾಕಂದರೆ ನಾವು ಪೊಲಿಟಿಕ್ಸ್ನವರು, ನನಗೆ 2-3 ಎಕ್ಸ್ಪೀರಿಯನ್ಸ್ ಆಗಿದೆ. ಏನು ಕೇಳಿದ್ದೆ, ಬೆಂಗಳೂರಲ್ಲಿ ಡಾಕ್ಟರ್ನ ಮಾತಾಡಿಸುವಾಗ ಅವ್ರು ಹೇಳಿದರು, ನೀವು ಪೊಲಿಟಿಕ್ಸ್ನವರೇ ಕರೆಯೋದು ಒಳ್ಳೆ ವಿಷಯ ಅಂದರು. ಎಂತಕ್ಕೆ ಕೇಳಿದೆ, ಯಾಕಂದ್ರೆ ನಾವೇನಾದ್ರು ಮಾಡ್ತೇವೆ ಅಂದ್ರೆ ಡಿಸ್ಟರ್ಬ್ ಮಾಡೋದು ನೀವಲ್ವಾ, ಹಾಗಾಗಿ ನೀವೇ ಅದು ಕರೆದ ಇರಿದ್ರೆ ನಮಗೆ ಸೇಫ್ ಅಂತ ಹೇಳಿದ್ರು ಅವರು. ಸೊ ಇದೆಲ್ಲವೂ ಸಹಿತ ನಮ್ಮ ವ್ಯವಸ್ಥೆ, ನಮ್ಮ ಕೊರತೆಗಳನ್ನು ನೀಗಿಸುವಲ್ಲಿ ನೀವು ಮಾಡಿದಂಥ ಉಪಕಾರ. ಒಂದು ಊರು ಮುಂದೆ ಹೋಗಬೇಕಿದ್ರೆ, ಒಳ್ಳೇದಾಗಬೇಕಿದ್ರೆ ದೊಡ್ಡ ಸಂಸ್ಥೆ, ಸ್ಥಳೀಯ ಮಾನಸಿಕ, ಈ ಊರಿಗೆ ಉಪಕಾರ ಆಗಬೇಕನ್ನುವಂಥ ಮಾನಸಿಕತೆ ಅವ್ರು ಸಹಾಯ ಆಗಬೇಕು. ಸರ್ ಒಂದೇನೋ ಗೈಡೆನ್ಸ್ ಮಾಡಿದ್ರು, ಒಂದು ಟ್ರಸ್ಟ್ ಮಾಡಿ, ಒಂದು ಈ ರೀತಿ ಡೊನೇಷನ್ ಕಲೆಕ್ಟ್ ಮಾಡಿ ಹೀಗೆ ಮಾಡ್ಬೋದು ಅಂತ. ಆ ಪ್ಲ್ಯಾನನ್ನು ಆಲ್ರೆಡಿ ಒಂದಷ್ಟು ಡಿಸ್ಕಷನ್ ಆಗಿದೆ. ಯಾಕೆ ಕೇಳಿದರೆ ನೀವು ಮಣಿಪಾಲದಿದ್ರಿಂದ ಮ್ಯಾಕ್ಸಿಮಮ್ ನಿಮಗೊಂದು ಆ ಮಾನವೀಯ ಹೃದಯ ಇರುವುದರಿಂದ ಒಂದು ಕನ್ಸೆಷನ್ ರೇಟಲ್ಲಿ ಕೊಡ್ತೇವೆ ಅನ್ನೋದನ್ನು ನೀವು ಅನೌನ್ಸ್ ಮಾಡಿದ್ರಿ. ಅದು ಏನಿದ್ರು ನಮ್ಮ ಡಿಮಾಂಡ್ ಇಲ್ಲ, ನೀವು ಕೊಟ್ಟದ್ದೇ ದೊಡ್ಡ ಉಪಕಾರ. ಆದರೆ ನಮಗೆ ಎರಡನೇ ಪ್ಲ್ಯಾನ್ ಇರುವುದು, ಗೌರ್ಮೆಂಟ್ನಲ್ಲಿ ಡಯಾಲಿಸಿಸ್ ತಾಲೂಕ್ ಸೆಂಟರ್ ಆಫೀಸಿಂದ ಕೆಳಗೆ ಕೊಡೋದಿಲ್ಲ, ನಮ್ಮ ಹೋರಾಟ ಇರುವುದು ಅದು. ನಾನು ಯಲ್ಲಾಪುರದಲ್ಲಿ ಒಂದು ಶಾಲೆ ನೋಡ್ಕೊಳ್ತಾ ಇರುವಾಗ ಒಬ್ಬರು ಟೀಚರ್ ವಾರದಲ್ಲಿ 3 ದಿವಸ ಡೇ ಬಿಟ್ಟು ಡೇ ಬಿಟ್ಟು ಬರ್ತಾ ಇದ್ರು. ವಿಷಯ ಏನು ಕೇಳಿದರೆ, ಉಳಿದ 3 ದಿವಸ ಹುಬ್ಬಳ್ಳಿಗೆ ಹೋಗ್ಬೇಕು ಅವರು ಗಂಡನ ಕರ್ಕೊಂಡು ಡಯಾಲಿಸಿಸ್ಗೆ. ಈ ಬರ್ಡನ್ ಯಾರಿಗೂ ಅರ್ಥ ಆಗೋದಿಲ್ಲ ಸರ್. ಅಮೌಂಟಿನ ಪ್ರಶ್ನೆ ಅಲ್ಲ. ಆ ಒಂದು ದಿನ ಬೆಳಿಗ್ಗೆ ಹೋಗೋದು, ಜರ್ನಿ, ಅಲ್ಲಿ ಟೈಮ್ ಟೇಬಲ್ ಪ್ರಕಾರ ಶೆಡ್ಯೂಲ್ ಪ್ರಕಾರ ವೆಯ್ಟ್ ಮಾಡೋದು, ಡಯಾಲಿಸಿಸ್ ಮಾಡಿಸ್ಕೊಂಡು ವಾಪಸ್ ಕರ್ಕೊಂಡು ಬರೋದು, ಈ ಬರ್ಡನ್ ಗೊತ್ತಿರೋರಿಗೆ ಗೊತ್ತಿದೆ ಅದರ ನೋವು ಏನು ಅನ್ನುವಂಥದ್ದು. ನಾವು ಪೂರ್ತಿ ಅದನ್ನ ಡಾಕ್ಯುಮೆಂಟ್ರಿ ಚಾನಲ್ ಒಬ್ಬರು ಒಂದು TV ಚಾನಲ್ನವರು ಡಾಕ್ಯುಮೆಂಟ್ರಿ ಮಾಡಿದ್ರು ಬೈಂದೂರಿನ ಅಷ್ಟು ಪೇಷಂಟ್ಗಳದು. ಅವರೆಲ್ಲರೂ ಹೇಳಿದಿಷ್ಟೇ, ನಮ್ಗೆ ಅದರಲ್ಲಿ ಒಂದು ಲೈಫು 2 ಕಿಡ್ನಿ ಹೋಗಿ ಡಯಾಲಿಸಿಸ್ ಇದು, ಇನ್ನೊಂದು ಲೈಫ್ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಹೋಗಿ ಬಿಡ್ತದೆ, ಈ ಬರ್ಡನ್ ತಪ್ಪಿಸಿ ಅಂತ. ಹಾಗಾಗಿ ನಾ ಹೇಳಿದ್ದು, ನಿಮ್ಮ ಪ್ರತಿ ಹೆಜ್ಜೆಯು ನಮ್ಗೆ ಒಂದೊಂದು ಜೀವವನ್ನು ಉಳಿಸಿಕೊಟ್ಟಷ್ಟು ಉಪಕಾರ ಇದೆ ಸರ್. ಅದು ನಿಮಗೆ ನಮ್ಮ ಜೀವಮಾನದ ಋಣ ಅಂತ ಹೇಳ್ಕೊಳ್ತೇವೆ, ಅದನ್ನ ತೀರಿಸ್ಲಿಕ್ಕಾಗ್ಲಿಕ್ಕಿಲ್ಲ. ಸೊ ಅಂಥ ಡಯಾಲಿಸಿಸ್ ವ್ಯವಸ್ಥೆ ನಾವು ಬೈಂದೂರು ಹಾಸ್ಪಿಟ್ಲಿಗೆ ಕೇಳಿದಾಗ ಗೌರ್ಮೆಂಟ್ ರೂಲ್ಸ್ ತಾಲೂಕು ಆಸ್ಪತ್ರೆ ಮಾತ್ರ. ಆಗ DHO sir, ಅಲ್ಲಿ ಬೆಂಗಳೂರಿನ ಸೆಕ್ರೆಟರಿ ಅವರು, ಇಲ್ಲೇ ಇದ್ದ ಆಫೀಸರ್ ಅವರು, ಅವ್ರ ಹತ್ರ ಮಾತಾಡಿಸಿ ನಮಗೊಂದು ಸ್ಪೆಷಲ್ ಸ್ಯಾಂಕ್ಷನ್ ಮಾಡಿದರು. ಈಗ ಸೆಂಟ್ರಲ್ ಗೌರ್ಮೆಂಟ್ ರೂಲ್ಸ್ ಆಗಿದೆ, ಕಮ್ಯುನಿಟಿ ಹಾಸ್ಪಿಟಲ್ ಅವರಿಗೆ ಡಯಾಲಿಸಿಸ್ ಮಾಡ್ಬೋದು ಅಂತ ಆಗಿದೆ. ಸೊ ಈಗ ನೀವು ಇಲ್ಲಿ ತಲುಪಿದಾಗ ಮಣಿಪಾಲ ಮಣಿಪಾಲವೇ. ಕುಂದಾಪುರದಲ್ಲಿ ನನಗೆ ಗೊತ್ತಿದ್ದಾಗೆ ಮೋರ್ ದ್ಯಾನ್ 80 ವೇಟಿಂಗ್ ಲಿಸ್ಟ್ ಇದೆ ಸರ್. ಯಾವುದು ಡಯಾಲಿಸಿಸ್ಗೆ ಟೈಮ್ ಸಿಗದೆ ವೇಟಿಂಗಲ್ಲಿರುವವರು, ಅದಲ್ಲದೆ ನಿಮ್ಮಲ್ಲಿ ಹೋಗುವವರಿದ್ದಾರೆ. ಅದು ಆಟೋಮೆಟಿಕ್ ಶಿಫ್ಟ್ ಆಗಿ ಆಗ್ತದೆ. ನೀವು ಎಷ್ಟು ಮಿಷನ್ ಕೊಡ್ತೇನೆ ಅಂತ ಹೇಳಿದ್ದೀರಿ ಸರ್, ನೀವು ಅದು ನೆಕ್ಸ್ಟ್ ನೀವು ಮಾಡ್ಕೋತೀರಿ, ಆನ್ the demand ಅಂತ ಹೇಳಿದ್ರಿ, ಮಾಡ್ಕೊಳ್ಳಿ ಸರ್. ಸೊ ಹಾಗಾಗಿ ಬೈಂದೂರಿನ ಹಿಸ್ಟ್ರಿಯಲ್ಲಿ ಇವತ್ತಿದೊಂದು ಬಾರಿ ಅತಿ ಅದ್ಭುತ ಮತ್ತು ಮುಖ್ಯ ಡೇಟ್ ಅಂತ ಅಂದ್ಕೊಳ್ತೇವೆ. ನಾವು ಬೇರೆ ಬೇರೆ ಫೆಸಿಲಿಟಿಗಳನ್ನು ತರ್ಬೋದು, ಬೇರೆ ಆಸ್ಪತ್ರೆಗಳನ್ನು ತರ್ಬೋದು, ಮಣಿಪಾಲವನ್ನು ತರುವುದು ಅಂತಿದೆಯಲ್ಲ, ಸೊ ಅದು ಇಂಪಾರ್ಟೆಂಟ್ ಅಂತೇಳಿ ಹೇಳಿ ಅಂದ್ಕೊಳ್ತೇನೆ. ಡಾಕ್ಟರ್ ಅಣ್ಣಪ್ಪ ಶೆಟ್ಟರ್ ಹೇಳಿದರು, ನೀವು ಇದು ಮಣಿಪಾಲ್ ಪ್ರಿಮೈಸ್ ಅಂತ ಅಂದ್ಕೊಂಡು ಬಿಡ್ಬೋದು, ಪೇಷಂಟ್ಗಳು ವ್ಯವಸ್ಥೆಗಳು ಎಲ್ಲವೂ ಅದಿರ್ತದೆ ಅನ್ನೋದು. ಸೊ ಇದು ಎಷ್ಟು ದೊಡ್ಡ ಗಿಫ್ಟ್ ಅನ್ನೋದು ನಮ್ಗೆ ಗೊತ್ತಿದೆ. ಹಾಗಾಗಿ ಇವತ್ತು ನನ್ನ ಊರಿನ, ನನ್ನ ಕ್ಷೇತ್ರದ ಜನರೆಲ್ಲರ ಪರವಾಗಿ ನಿಮಗೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದವನ್ನು, ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ.
ಸಾಧಾರಣ ನನಗೆ ಪ್ರತಿ ತಿಂಗಳಲ್ಲಿ ಒಂದು ರಿಕ್ವೆಸ್ಟ್ ಬರ್ತದೆ ಬೇರೆ ಬೇರೆ ಜಿಲ್ಲೆಯಿಂದ, ನೀವು ಇಲ್ಲಿ ಬಂದು ಮಣಿಪಾಲದ ಒಂದು ಆಸ್ಪತ್ರೆಯನ್ನು ಸ್ಥಾಪನೆ ಮಾಡಿ ಅಂತ. ದೊಡ್ಡ ದೊಡ್ಡ ಸಂಘ ಸಂಸ್ಥೆಯವರು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ, ನೀವು ಇಲ್ಲಿ ಬಂದು ನಮ್ಮಲ್ಲಿ ಒಂದು ಮಣಿಪಾಲದ ಆಸ್ಪತ್ರೆಯನ್ನು ಸ್ಥಾಪಿಸಬೇಕಂತ. ಎಲ್ಲ ಕಡೆ ಹಾಗೂ ಹೊಸ ಆಸ್ಪತ್ರೆಯನ್ನು ಸ್ಥಾಪಿಸುವುದು, ನಡೆಸುವುದು ತುಂಬಾ ಕಷ್ಟ. ಈಗಾಗಲೇ ನಮ್ಮ ಮಣಿಪಾಲದಲ್ಲಿ ಎಲ್ಲ ಸೌಲಭ್ಯವಿದೆ, ಈಗ ಒಳ್ಳೆಯ ರಸ್ತೆ ಎಲ್ಲ ವ್ಯವಸ್ಥೆ ಇರೋದ್ರಿಂದ ಇಂತಹ ಆಸ್ಪತ್ರೆಗಳನ್ನು ಹೊಸದಾಗಿ ಸ್ಥಾಪನೆ ಮಾಡೋದು ತುಂಬಾ ಕಷ್ಟ. ಅದೇ ರೀತಿ ಇಂಥ ಆಸ್ಪತ್ರೆಗಳ ಸ್ಥಾಪನೆ ಮಾಡ್ಲಿಕ್ಕೆ ಕಷ್ಟ ಇದ್ರೂ ಕೂಡ ತುರ್ತು ಚಿಕಿತ್ಸೆ ಅಥವಾ ಇನ್ನಿತರ ಚಿಕಿತ್ಸೆಗಳಿಗೆ ಏನ್ ಮಾಡ್ಬೋದು ಅಂತ ಒಂದು ಸಮಾಲೋಚನೆ ನಾವು ಮಾಡಿದ್ದೆವು. ಅದೇ ಸಮಯದಲ್ಲಿ ಸಿ ಗುರುರಾಜ್ ಗಂಟಿಹೊಳೆ ಇರೋದು ಸಾಕಷ್ಟು ಸಂಖ್ಯೆಯಲ್ಲಿ ಬೈಂದೂರಿನಿಂದ ಸುಮಾರು 40-50 ಡಯಾಲಿಸಿಸ್ ಅಗತ್ಯ ಇರುವಂಥ ರೋಗಿಗಳು ಎರಡೆರಡು ಗಂಟೆ ಪ್ರಯಾಣ ಮಾಡಿ ಮಣಿಪಾಲಕ್ಕೆ ಬಂದು, ಕೆಲವು ಸಲ ಮಧ್ಯರಾತ್ರಿ ಇರ್ಬೋದು ಅಥವಾ ಬೆಳಗಿನ ಮುಂಜಾವ ಇರ್ಬೋದು, ಅಲ್ಲಿ ಬಂದು ಡಯಾಲಿಸಿಸ್ ಚಿಕಿತ್ಸೆಯನ್ನು ಪಡ್ಕೊಳ್ಬೇಕು. ಆದ್ದರಿಂದ ಈ ದಿಶೆಯಲ್ಲಿ ಏನಾದರೂ ನಾವು ಮಾಡ್ಬೋದಾ ಅಂತ ಅವರು ಒಂದು ಪ್ರಸ್ತಾಪನೆ ಇಟ್ಟರು. ಇದೇ ರೀತಿ ಸಮಾಲೋಚನೆ ನಂತರ ಇವತ್ತು ಬಂದದ್ದೇ ಈ ಒಂದು ನಮ್ಮ ಒಂದು ಜಂಟಿ ಯೋಜನೆ. ಅದರ ನಂತರ ಆರಂಭದಲ್ಲಿ ಈ ಯೋಜನೆಯನ್ನು, ಈ ಒಂದು ಸೌಲಭ್ಯವನ್ನು ನಾವು ಬೈಂದೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡಬಹುದಾ ಅಂತ ಒಂದು ಸಮಾಲೋಚನೆ ಮಾಡಿದ್ದೆವು. ನಾವು ಬೈಂದೂರಿನ ಸಮುದಾಯ ಆರೋಗ್ಯ ಕೇಂದ್ರಕ್ಕೂ ಕೂಡ ಭೇಟಿ ಕೊಟ್ಟು ಅಲ್ಲಿದ್ದ ಸೌಲಭ್ಯ ಹಾಗೂ ಅಲ್ಲಿಯ ಸ್ಥಳಾವಕಾಶ ಲಭ್ಯತೆ ಇದೆಲ್ಲವನ್ನು ನಾವು ನೋಡಿದ್ದೇವೆ. ಆ ಎಲ್ಲ ಅಂಶಗಳು ಕೊಂಡುಕೊಂಡ ನಂತರ ಅಲ್ಲಿ ಸ್ಥಾಪನೆ ಮಾಡೋದು ಸ್ವಲ್ಪ ಕಷ್ಟ ಅಂತ ಅರಿತು ಕೊನೆಗೆ ನಮಗೆ ಬಂದದ್ದು ಅಂಜಲಿ ಆಸ್ಪತ್ರೆ ಡಾಕ್ಟರ್ ಅಣ್ಣಪ್ಪ ಶೆಟ್ಟರ ಒಂದು ಸಹಕಾರ ಹಾಗೂ ಪ್ರಸ್ತಾವನೆ. ಸೊ ಗುರುರಾಜ್ ಗಂಟಿಹೊಳರ ಜೊತೆ ಡಾಕ್ಟರ್ ಅಣ್ಣಪ್ಪ ಶೆಟ್ಟಿ ಅವರು ಕೂಡ ಈ ಒಂದು ಸೌಲಭ್ಯ ಸಮಸ್ಯೆಯಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ ಅಂತ ಹೇಳಲಿಕ್ಕೆ ನಂಗೆ ಸಂತೋಷವಾಗ್ತಾ ಇದೆ.
ಸೊ ಈಗ ನಾವು ಈ ಒಂದು ಸಮಾಲೋಚನೆ ನಂತರ ಮಾಡಿದಂತಹ ಈ ಒಂದು ಯೋಜನೆಯಲ್ಲಿ ಮುಖ್ಯವಾಗಿ ನಾವು ಈಗ ಇಲ್ಲಿ 2 ಡಯಾಲಿಸಿಸ್ ಯಂತ್ರವನ್ನು ಅಳವಡಿಸಿದ್ದೇವೆ. ಸೊ ಇಲ್ಲಿ ಬೈಂದೂರು ಹಾಗೂ ಆಸುಪಾಸಿನ ರೋಗಿಗಳಿಗೆ ಇನ್ನು ಮುಂದೆ ಡಯಾಲಿಸಿಸ್ಗೋಸ್ಕರ ಮಣಿಪಾಲಕ್ಕೆ ಬರುವ ಅಗತ್ಯ ಇರುವುದಿಲ್ಲ. ಎರಡನೇದಾಗಿ ನಮ್ಮ ಮೂತ್ರಕೊಂಡ ಪೀಠ ವಿಭಾಗದ ಮೂತ್ರಕೋಶ ವಿಭಾಗದ ಮುಖ್ಯಸ್ಥರು ಡಾಕ್ಟರ್ ರವೀಂದ್ರ ಬಾಬು ಇಲ್ಲಿದ್ದಾರೆ ಹಾಗೂ ಎಲ್ಲ ಅವರ ಸ್ಪೆಷಲಿಸ್ಟ್ ಇಲ್ಲಿದ್ದಾರೆ. ಹಾಗೆ ಮುಂದೆಯೂ ಕೂಡ ನೆಫ್ರಾಲಜಿ ಅಥವಾ ಈ ಮೂತ್ರಪಿಂಡ ಶಾಸ್ತ್ರ ರೋಗಿಗಳಿಗೆ ಅಗತ್ಯ ಇರುವಂತಹ ಒಂದು ಸಮಾಲೋಚನೆಯನ್ನು ಕೂಡ ಇಲ್ಲಿ ಕೊಡುವಂತಹ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಎರಡನೇದಾಗಿ ನಾವು ಸಮಾಲೋಚನೆ ಮಾಡುವಾಗ ಅವರು ಶಾಸಕರು ನಮಗೆ ಒಂದು ಹೇಳಿದಂಥದ್ದು, ಮುಖ್ಯವಾಗಿ ವಿಷದ ಹಾವು ಕಡಿತದ ಸಂದರ್ಭದಲ್ಲಿ, ಹಾರ್ಟ್ ಅಟ್ಯಾಕ್ ಸಂದರ್ಭದಲ್ಲಿ, ಆಕ್ಸಿಡೆಂಟ್ ಹಾಗೂ ಸ್ಟ್ರೋಕ್, ಇದರಲ್ಲಿ ಒಂದು ಗೋಲ್ಡನ್ ಅವರ್ ಅಂತ ಇರುತ್ತೆ. ಅಂದ್ರೆ ಆರಂಭದ 2 ಗಂಟೆಗಳಲ್ಲಿ ಅಂತಹ ರೋಗಿಗಳಿಗೆ ತುರ್ತು ಚಿಕಿತ್ಸೆ ಕೊಟ್ಟರೆ ಅವರನ್ನು ಬದುಕಿಸುವ ಸಾಧ್ಯತೆ ಹಾಗೂ ಗುಣಪಡಿಸುವ ಸಾಧ್ಯತೆ ಬಹಳ ಇರ್ತದೆ. ಆದರೆ ಮಣಿಪಾಲಕ್ಕೆ ಬರಲಿಕ್ಕೆ ಅಥವಾ ಬೇರೆ ಹಾಸ್ಪಿಟಲ್ ಹೋಗ್ಲಿಕ್ಕೆ 2-3 ತಾಸು ಆಗುವುದರಿಂದ ತುರ್ತು ಚಿಕಿತ್ಸೆ ಆ ಒಂದು ಸೌಲಭ್ಯವನ್ನು ಕೊಡಬೇಕಂತ ಒಂದು ನಿರ್ಧಾರವನ್ನು ನಾವು ಮಾಡಿದ್ದೆವು. ಸೊ ಆ ದಿಶೆಯಲ್ಲಿ ಇವತ್ತಿಲ್ಲಿ ತುರ್ತು ಚಿಕಿತ್ಸೆ ಘಟಕವನ್ನು ನಾವು ಆರಂಭಿಸಿದ್ದೆವು. ಇದರಲ್ಲಿ ನಮ್ಮ ಮಣಿಪಾಲದ ತುರ್ತು ಚಿಕಿತ್ಸಾ ವಿಭಾಗದ ಪ್ರೊಫೆಸರ್ ಆದಂಥ ಡಾಕ್ಟರ್ ನಿಸರ್ಗ್ ಕಾರಂತ್ ಅವರು ಇಲ್ಲಿಯವರೇ, ಬೈಂದೂರಿನವರೇ. ಸೊ ಅವರು ಆ ಸಂದರ್ಭದಲ್ಲಿ ಇಲ್ಲಿ ಉಪಸ್ಥಿತು ಇಲ್ಲಿ ತುರ್ತು ಚಿಕಿತ್ಸೆಯನ್ನು ನೀಡ್ತಾರೆ. ಅದೇ ರೀತಿ ಅಗತ್ಯ ಎಲ್ಲ ಚಿಕಿತ್ಸೆಯನ್ನು ಇಲ್ಲಿ ನೀಡಲಿಕ್ಕೆ ಆಗೋದಿಲ್ಲ. ಒಂದು ಹಂತದಲ್ಲಿ ಅವರನ್ನು ಚಿಕಿತ್ಸೆ ನೀಡಿ ಮುಂದೆ ಹೆಚ್ಚಿನ ಚಿಕಿತ್ಸೆಗೆ ಬಹುಶಃ ಮಣಿಪಾಲಕ್ಕೆ ಕರ್ಕೊಂಡು ಹೋಗ್ಬೇಕಾಗ್ತದೆ. ಅದಕ್ಕೆ ಬೇಕಾದಂಥ ಎಲ್ಲ ಸೌಲಭ್ಯವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ ಆಸ್ಪತ್ರೆ ವತಿಯಿಂದ. ಸೊ ಕನಿಷ್ಠ ಪಕ್ಷ ಒಂದು ತುರ್ತು ಚಿಕಿತ್ಸೆ ಸಂದರ್ಭದಲ್ಲಿ ಒಬ್ಬರು ಎಮರ್ಜೆನ್ಸಿ ಫಿಸಿಷಿಯನ್ ಅವರಿಗೆ ಲಭ್ಯವಾಗಿರ್ತಾರೆ. ಸೊ ಇದು ಮುಖ್ಯವಾಗಿ ನಾವು ಇವತ್ತು ಇನ್ನೊಂದು ಸೌಲಭ್ಯವನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಅದೇ ರೀತಿ ನಾವು ಕಸ್ತೂರ್ಬಾ ಆಸ್ಪತ್ರೆಯಿಂದ ಈಗ HS Ballal sir ಅವರು ಆಲ್ರೆಡಿ ಹೇಳಿದ್ದಾರೆ, ಎಲ್ಲ ರೀತಿಯ ಸಹಕಾರವನ್ನು ಮುಂದೆ ನೀಡುತ್ತೆ. ಮುಂದೆ ನೆಫ್ರಾಲಜಿ, ಕಾರ್ಡಿಯಾಲಜಿ, ನ್ಯೂರಾಲಜಿ ಹೀಗೆ ಬೇರೆ ಬೇರೆ ಸೂಪರ್ ಸ್ಪೆಷಾಲಿಟಿ ಸಮಾಲೋಚನೆ ಸೌಲಭ್ಯವನ್ನು ನಾವಿಲ್ಲಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಕಾರ್ಡಿಯಾಲಜಿಯಲ್ಲಿ ಕೂಡ ಮುಖ್ಯವಾಗಿ ಈಗ ಉದಾಹರಣೆಗೆ ಸಂಪೂರ್ಣ ಒಂದು ಹೃದಯದ ತಪಾಸಣೆ ಮಾಡಬೇಕಾದ್ರೆ TMT, eco, ECG ಅಂತ ಎಲ್ಲ ಸೌಲಭ್ಯ ಬೇಕಾಗ್ತದೆ. ಇದೆಲ್ಲವನ್ನು ಕೂಡ ಅಳಿಸುವಂತಹ ಒಂದು ಇಲ್ಲಿ ಕೊಡಿಸುವಂತಹ ಸೌಲಭ್ಯವನ್ನು ಕೊಡಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ಹಾಗೆ ಇನ್ನೊಂದು ನಮಗೆ ಇಲ್ಲಿ ಅಂಶ ಕಂಡುಕೊಂಡು ಬಂದಿದ್ದು, ಪ್ರೆಗ್ನೆಂಟ್ ಅಂದ್ರೆ ಗರ್ಭಿಣಿ ಸ್ತ್ರೀಯರಿಗೆ ಸ್ಕ್ಯಾನ್ ಮಾಡಬೇಕಾದ್ರೆ ಕುಂದಾಪುರಕ್ಕೆ ಹೋಗ್ಬೇಕು. ಅವರು ಬೈಂದೂರಿಂದ ಬಸ್ಸಲ್ಲಿ ಕುಂದಾಪುರಕ್ಕೆ ಹೋಗ್ಬೇಕು. ಅಂದ್ರೆ ಒಂದು 16ರಿಂದ 18 ವಾರಗಳ ಅವಧಿಯಲ್ಲಿ ಅವರಿಗೊಂದು ಸ್ಕ್ಯಾನಿಂಗ್ ಬೇಕು. ಇಲ್ಲಿ ಅಲ್ಲಿ ಫೆಸಿಲಿಟಿ ಇಲ್ಲ ಅಂತ ಗೊತ್ತಾಗುತ್ತೆ. ಸೊ ಮುಂದೆ ಆ ಒಂದು ಸೌಲಭ್ಯವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಕೂಡ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸೊ ಕೊನೆಯದಾಗಿ ನಾನು ಹೇಳ್ತಾ ಇರೋದು, ನಮ್ಮ ಕಸ್ತೂರ್ಬಾ ಆಸ್ಪತ್ರೆ ವತಿಯಿಂದ ಬೈಂದೂರಿನ ಜನತೆಗೆ ನಮ್ಮಿಂದ ಎಷ್ಟು ಸಾಧ್ಯ ಉಂಟು, ಬೈಂದೂರಿನ ಸುತ್ತಮುತ್ತಲಿನ ಜನತೆಗೆ ಈ ವೈದ್ಯಕೀಯ ಸೌಲಭ್ಯವನ್ನು ಕೊಡಲಿಕ್ಕೆ ಎಷ್ಟೊಂದು ಸಾಧ್ಯತೆ ಇದೆ, ಅದೆಲ್ಲವನ್ನು ನಾವು ಪ್ರಯತ್ನ ಮಾಡ್ತೇವೆ ಅಂತ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೀಡಲಿಕ್ಕೆ ಬಯಸ್ತೇನೆ. ಹಾಗೆ ಕೊನೆಯದಾಗಿ ಕಸ್ತೂರ್ಬಾ ಆಸ್ಪತ್ರೆ ಬಗ್ಗೆ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು 60 ವರ್ಷಗಳ ಹಿಂದೆ ಆರಂಭವಾದ ಆಸ್ಪತ್ರೆ ಕಸ್ತೂರ್ಬಾ ಆಸ್ಪತ್ರೆ ಇವತ್ತು ಸುಮಾರು 2200 ಬೆಡ್ಡಿನ ಒಂದು ಆಸ್ಪತ್ರೆ. ಕಳೆದ ವರ್ಷ ನಮ್ಮ ಆಸ್ಪತ್ರೆಗೆ ಸುಮಾರು 9 ಲಕ್ಷ ಜನ ರೋಗಿಗಳು ಭೇಟಿ ನೀಡಿದ್ದಾರೆ. ಹೊರರೋಗಿ ವಿಭಾಗದಲ್ಲಿ ಸುಮಾರು 1,25,000 ರೋಗಿಗಳು ಒಳರೋಗಿಗಳಾಗಿ ಚಿಕಿತ್ಸೆಯನ್ನು ಪಡೆದಿದ್ದಾರೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಕರ್ನಾಟಕದ 31 ಜಿಲ್ಲೆಯಿಂದ ಕಸ್ತೂರ್ಬಾ ಆಸ್ಪತ್ರೆಗೆ ರೋಗಿಗಳು ಬರ್ತಾ ಇದ್ದಾರೆ. 1,25,000 ಒಳರೋಗಿಗಳಲ್ಲಿ 52% ರೋಗಿಗಳು ಹೊರ ಜಿಲ್ಲೆಯವರು. ಮುಖ್ಯವಾಗಿ ಶಿವಮೊಗ್ಗ, ದಾವಣಗೆರೆ, ಹಾವೇರಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಇದು 6 ಜಿಲ್ಲೆ ಮುಖ್ಯ. ಇನ್ನೂ ನಿಮಗೆ ಆಶ್ಚರ್ಯ ಆಗ್ಬೋದು, ವಿಜಯನಗರ ಅಂತ ಇದೆ, ಬಹಳ ದೂರದ ಒಂದು ಊರು. ಅಲ್ಲಿಂದ ಕಳೆದ ವರ್ಷ ಸುಮಾರು 2,000ಕ್ಕೂ ಅಧಿಕ ರೋಗಿಗಳು ಮಣಿಪಾಲಕ್ಕೆ ಬಂದಿದ್ದಾರೆ. ಇದೆಲ್ಲ ಯಾಕೆ ಹೇಳ್ತಾನಂದ್ರೆ, ಇದು ಮಣಿಪಾಲದ ಮೇಲೆ ಕರ್ನಾಟಕದ ಜನ ಇಟ್ಟಿರುವ ಒಂದು ನಂಬಿಕೆ ಹಾಗೂ ಟ್ರಸ್ಟ್. ಅಂದ್ರೆ ಮಣಿಪಾಲಕ್ಕೆ ಹೋದ್ರೆ ಒಳ್ಳೆಯ ಗುಣಮಟ್ಟದ ಚಿಕಿತ್ಸೆ ಸಿಗುತ್ತೆ ಎನ್ನುವ ಒಂದು ಭರವಸೆ, ನಂಬಿಕೆಯಿಂದ ಇಷ್ಟೊಂದು ಸಂಖ್ಯೆಯ ರೋಗಿಗಳು ಮಣಿಪಾಲಕ್ಕೆ ಬರ್ತಾ ಇದ್ದಾರೆ. ಸುಮಾರು 1,000ಕ್ಕೂ ಅಧಿಕ ವೈದ್ಯರು ನಮ್ಮ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಇಷ್ಟೊಂದು ಒತ್ತಡ ಹಾಗೂ ಇಷ್ಟೊಂದು ಸಂಖ್ಯೆಯ ರೋಗಿಗಳನ್ನು ಸಂಭಾಳಿಸುವ ಜೊತೆಗೆ ನಮ್ಮ ಸುತ್ತಮುತ್ತಲಿರುವ ಗ್ರಾಮೀಣ ಪ್ರದೇಶದವರಿಗೂ ಕೂಡ ಈ ರೀತಿ ಸಹಾಯ ಮಾಡುವ ನಿಟ್ಟಿನಲ್ಲಿ ನಾವು ಮುಂದೆಯೂ ಪ್ರಯತ್ನವನ್ನು ಮಾಡ್ತೇವೆ.